ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ ಪ್ರಮುಖ ಐತಿಹಾಸಿಕ ಘಟನೆಗಳ ಮುಂದುವರಿದ ಭಾಗವನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ನೋಡೋಣ ತರಗತಿಯನ್ನು. ಈಗ ಮೊದಲಿಗೆ ಅಮೇರಿಕಾ ಕ್ರಾಂತಿ. ಈ ಅಮೇರಿಕಾ ಕ್ರಾಂತಿಯು ಈ ಒಂದು ಬ್ರಿಟಿಷ್ ವಸಾಹತುಶಾಹಿಯ ವಿರುದ್ಧ ನಡೆದಂಥ ಒಂದು ಕದನ. ಇದು ಸಾಶ 1776ರಲ್ಲಿ ನಡೆದಂಥ ಒಂದು ಕ್ರಾಂತಿ. ಈ ಒಂದು ಅಮೇರಿಕಾದಲ್ಲಿ ಒಂದು ರೀತಿಯ ಬದಲಾವಣೆಯನ್ನು ತಂದಂಥ ಒಂದು ಕ್ರಾಂತಿ ಅಮೇರಿಕಾ ಕ್ರಾಂತಿ. ಇದು ಸಾಶ 1776ರಲ್ಲಿ ನಡೆಯುತ್ತೆ ಅಮೇರಿಕಾ ಕ್ರಾಂತಿ. ಇನ್ನು ನಾವು ನೋಡೋಣ ಫ್ರಾನ್ಸ್ ಕ್ರಾಂತಿ. ಫ್ರಾನ್ಸ್ ಕ್ರಾಂತಿ ಸಾಶ 1789ರಲ್ಲಿ ನಡೆಯುತ್ತೆ. ಅಂದರೆ ಈ ಫ್ರಾನ್ಸ್ ಕ್ರಾಂತಿಯು ಈ ರಾಜಪ್ರಭುತ್ವದ ವಿರುದ್ಧ, ಜೊತೆಗೆ ಬಡವರು ಮತ್ತು ಶ್ರೀಮಂತರ ನಡುವೆ ಏನು ತಾರತಮ್ಯವಿತ್ತು ಅದರ ವಿರುದ್ಧ ಒಂದು ಫ್ರಾನ್ಸ್ ಕ್ರಾಂತಿ ನಡೆಯುತ್ತೆ. ಈ ಫ್ರಾನ್ಸ್ ಕ್ರಾಂತಿಯು ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವಗಳ ವಿರುದ್ಧವಾಗಿ ಏನು ಇಲ್ಲದೇ ಇರೋದ್ರಿಂದ, ಏನು ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವಗಳ ಭಾವನೆ ಆ ಫ್ರಾನ್ಸ್ನಲ್ಲಿ ಇಲ್ಲದೇ ಇರೋದ ಕಾರಣವಾಗಿ ಈ ಫ್ರಾನ್ಸ್ ಕ್ರಾಂತಿ ನಡೆಯುತ್ತೆ. ಆ ಒಂದು ಏನು ದೊರೆಗಳು ಇರ್ತಾರೋ ಆ ದೊರೆಗಳ ಆ ಒಂದು ಆಡಳಿತದ ವಿರುದ್ಧ, ರಾಜಪ್ರಭುತ್ವದ ವಿರುದ್ಧ ಕ್ರಾಂತಿ ನಡೆಯುತ್ತೆ ಫ್ರಾನ್ಸ್ ಕ್ರಾಂತಿ. ಸಾಶ 1789ರಲ್ಲಿ ಫ್ರಾನ್ಸ್ ಮಹಾಕ್ರಾಂತಿ ನಡೆಯುತ್ತೆ. ಇನ್ನು ನಾವು ಪ್ರಥಮ ವಿಶ್ವ ಮಹಾಯುದ್ಧವನ್ನು ನಾವು ನೋಡೋದಾದರೆ, ಪ್ರಥಮ ವಿಶ್ವ ಮಹಾಯುದ್ಧ ಸಾಶ 1914ರಿಂದ 1918ರವರೆಗೆ ನಡೆಯುತ್ತೆ. ಇದು ವಿಶ್ವದಲ್ಲೇ ನಡೆದಂಥ ಮೊದಲ ವಿಶ್ವದ ರಾಷ್ಟ್ರಗಳು ಅಂದರೆ ಜರ್ಮನಿಯ ಒಂದು ಶತ್ರು ಬಣ, ಇಂಗ್ಲೆಂಡ್ನ ಮಿತ್ರ ಬಣ. ಅಂದರೆ ಇಂಗ್ಲೆಂಡ್ನ ಮಿತ್ರ ಬಣ ಅಂದರೆ ಅಮೇರಿಕಾ, ಫ್ರಾನ್ಸ್, ಏನು ಇಟಲಿ, ಇವೆಲ್ಲವೂ ಕೂಡ, ರಷ್ಯಾ ಇವೆಲ್ಲವೂ ಕೂಡ ಮಿತ್ರ ಬಣದಲ್ಲಿದೆ. ಜರ್ಮನಿಯ ಬಣದ ಆಸ್ಟ್ರೇಲಿಯಾ, ಹಂಗೇರಿ ಇವೆಲ್ಲವೂ ಕೂಡ ಜರ್ಮನಿಯ ಬಣದಲ್ಲಿ, ಶತ್ರು ಬಣದಲ್ಲಿರ್ತವೆ. ಆ ಒಂದು ಯುದ್ಧ 1914ರಿಂದ 1918ರವರೆಗೆ ಪ್ರಥಮ ವಿಶ್ವ ಮಹಾಯುದ್ಧ ನಡೆಯುತ್ತೆ. ಆ ಒಂದು ವಿಶ್ವ ಯುದ್ಧದ ಆದ ನಂತರ ನೆಕ್ಸ್ಟ್ ನಡೆಯೋದು ದ್ವಿತೀಯ ವಿಶ್ವ ಮಹಾಯುದ್ಧ. ಈ ದ್ವಿತೀಯ ವಿಶ್ವ ಮಹಾಯುದ್ಧದಲ್ಲಿ ಏನಾಗುತ್ತೆ ಅಂದರೆ ಸಾಶ 1939ರಿಂದ 1945ರವರೆಗೆ ಎರಡನೇ ವಿಶ್ವ ಮಹಾಯುದ್ಧ ನಡೆಯುತ್ತೆ. ಇಲ್ಲೂ ಕೂಡ ಏನು ಇಂಗ್ಲೆಂಡ್, ಅಮೇರಿಕಾ, ರಷ್ಯಾ, ಫ್ರಾನ್ಸ್ ಏನಿತ್ತು ಅವುಗಳು ಒಂದು ಒಕ್ಕೂಟವನ್ನು ರಚಿಸ್ಕೊಂಡ್ರೆ, ಈ ಜರ್ಮನಿ, ಇಟಲಿ, ಜಪಾನ್ಗಳು ಒಂದು ಒಕ್ಕೂಟವನ್ನು ರಚಿಸ್ಕೋತವೆ. ಆ ಒಕ್ಕೂಟದ ಮೂಲಕ ಆ ಒಂದು ವಿಶ್ವ ಮಹಾಯುದ್ಧ, ಎರಡನೇ ವಿಶ್ವ ಮಹಾಯುದ್ಧ ನಡೆಯುತ್ತೆ. ಸಾಶ 1939ರಿಂದ 1945ರವರೆಗೆ ದ್ವಿತೀಯ ವಿಶ್ವ ಮಹಾಯುದ್ಧ ನಡೆಯುತ್ತೆ. ಸಾಕಷ್ಟು ಸಾವು ನೋವುಗಳು, ಆಸ್ತಿ ಪಾಸ್ತಿಗಳು ನಷ್ಟ ಆಗುತ್ತೆ. ಇನ್ನು ಅದ್ರ ಜೊತೆಗೆ ದ್ವಿತೀಯ ವಿಶ್ವ ಮಹಾಯುದ್ಧದ ಸಂದರ್ಭದಲ್ಲಿ ಜಪಾನಿನ ಮೇಲೆ ಅಣುಬಾಂಬನ್ನು ಪ್ರಯೋಗ ಮಾಡುತ್ತೆ ಅಮೇರಿಕ. ಹಿರೋಶಿಮಾ ಮತ್ತು ನಾಗಸಾಕಿಯ ಮೇಲೆ ಒಂದು ಬಾಂಬನ್ನು ಹಾಕುತ್ತೆ. ಆ ಒಂದು ಯುದ್ಧದ ಘೋರ ದುರಂತವನ್ನು ನಾವು ವಿಶ್ವ ಕಣ್ಣಾರೆ ನೋಡ್ತು ದ್ವಿತೀಯ ವಿಶ್ವ ಮಹಾಯುದ್ಧದ ಒಂದು ಸಂದರ್ಭದಲ್ಲಿ ಅನ್ನುವಂಥದ್ದನ್ನು ನಾವು ತಿಳ್ಕೊಬೇಕಾಗ್ತದೆ. ಎರಡನೇ ಮಹಾಯುದ್ಧ ಸಾಶ 1939ರಿಂದ 1945ರವರೆಗೆ ನಡೆಯುತ್ತೆ. ನೆಕ್ಸ್ಟು ವಿಶ್ವಸಂಸ್ಥೆಯ ಸ್ಥಾಪನೆ ಸಾಶ 1945ರಲ್ಲಿ ವಿಶ್ವಸಂಸ್ಥೆಯ ಸ್ಥಾಪನೆ ಆಗುತ್ತೆ. ಈ ವಿಶ್ವಸಂಸ್ಥೆ ಈ ಒಂದು ದ್ವಿತೀಯ ಮಹಾಯುದ್ಧದ ನಂತರ ಆದಂಥ ಸಾವು ನೋವುಗಳು, ಆಸ್ತಿಪಾಸ್ತಿಗಳನ್ನು ನೋಡ್ಬಿಟ್ಟು ಆಸ್ತಿಪಾಸ್ತಿಗಳ ನಷ್ಟವನ್ನು ನೋಡದಂಥ ವಿಶ್ವದ ನಾಯಕರುಗಳು ಈ ವಿಶ್ವದಲ್ಲಿ ಶಾಂತಿಯನ್ನು ನೆಲೆಸಬೇಕು ಅನ್ನುವಂಥ ಉದ್ದೇಶದಿಂದ ವಿಶ್ವಸಂಸ್ಥೆಯನ್ನು ಸಾಕ್ಷಾತ್ 1945 ಅಕ್ಟೋಬರ್ 24ರಂದು ಸ್ಥಾಪನೆ ಮಾಡ್ತಾರೆ. ಅಮೇರಿಕದ FD Roosevelt ಇರ್ಬೋದು, ಅಂದರೆ ಥಿಯೋಡಾರ್ ರೂಸ್ವೆಲ್ಟ್ ಇರ್ಬೋದು, ಇಂಗ್ಲೆಂಡ್ನ ಚರ್ಚಿಲ್ ಇರ್ಬೋದು, ರಷ್ಯಾದ ಸ್ಟಾಲಿನ್ ಇರ್ಬೋದು, ಇವರುಗಳ ಒಂದು ನೇತೃತ್ವದಲ್ಲಿ ವಿಶ್ವಸಂಸ್ಥೆ ಸ್ಥಾಪನೆ ಆಗುತ್ತೆ. ಸಾಕ್ಷಾತ್ 1945 ಅಕ್ಟೋಬರ್ 24ರಂದು ವಿಶ್ವಸಂಸ್ಥೆ ಸ್ಥಾಪನೆ ಆಯಿತು. ವಿಶ್ವದಲ್ಲಿ ಶಾಂತಿಯನ್ನು ನೆಲೆಸುವಂಥ ಉದ್ದೇಶದಿಂದ ವಿಶ್ವಸಂಸ್ಥೆ ಸ್ಥಾಪನೆ ಆಯಿತು. ಇದು ಇವತ್ತಿನ ಪ್ರಮುಖ ಐತಿಹಾಸಿಕ ಘಟನೆಗಳು. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಐತಿಹಾಸಿಕ ಘಟನೆಗಳ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ನಿಲ್ಲಿಸ್ತಾನೆ. ಧನ್ಯವಾದಗಳು.